ಆಗಾಗ ಮನೆ ಹಿರಿಯರು ನಿಮ್ಗೆ ಹೇಳ್ತಿರಬಹುದು, ಈ ಪ್ರಪಂಚ ದುಃಖದ ಮೂಲ ಹಾಗೂ ದೇವರ ಭಕ್ತಿ ಆ ಮೂಲದಿಂದ ದೂರ ಹೋಗೋ ಮಾರ್ಗ ಅಂತ. ಆದರೆ ಯೋಚನೆ ಮಾಡಿ, ಒಂದು ವೇಳೆ ಈ ಪ್ರಪಂಚ ದುಃಖದ ಸಾಗರ ಆಗಿದ್ರೆ ಆಗ ವಿಧಿ ನಿಮಗಿಲ್ಲಿ ಹುಟ್ಟೋದಕ್ಕೆ ಬಿಡ್ತಿತ್ತಾ? ಹಾಗಾದ್ರೆ ದೇವರಲ್ಲಿ ಅವತಾರ ತಾಳ್ತಿದ್ನಾ? ಯಾವಾಗ ಸಮಸ್ಯೆಗಳ ಮೇಲೆ ನಮಗೆ ಹತೋಟಿ ತಪ್ಪುತ್ತೋ ನಾವು ಆ ದೋಷಗಳನ್ನೆಲ್ಲ ಪ್ರಪಂಚದ ಮೇಲೆ ಹಾಕ್ಬಿಡ್ತೀವಿ. ನಾವು ಅಂದ್ಕೊಳ್ತೀವಿ, ನಾವಂತೂ ಇಲ್ಲಿಗೆ ಬರ್ದೇ ಇದ್ದಿದ್ರೆ ಚೆನ್ನಾಗಿರ್ತಿತ್ತು ಅಂತ. ಒಬ್ಬ ರೈತ ಬಂಜರು ಭೂಮಿಗೆ ಹೋಗ್ತಾನೆ. ಅಲ್ಲಿ ತನ್ನ ಪರಿಶ್ರಮದಿಂದ ಅದನ್ನ ಹಸಿರು ಗದ್ದೆಯನ್ನಾಗಿ ಬದಲಾಯಿಸ್ತಾನೆ. ಒಬ್ಬ ದರ್ಜಿ, ಅವನ ಹತ್ರ ಒಂದು ಸಾಮಾನ್ಯ ಬಟ್ಟೆ ಬರುತ್ತೆ. ತನ್ನ ಪರಿಶ್ರಮದಿಂದ ಅದನ್ನ ಅವನು ಒಂದು ಸುಂದರ ಪೋಷಾಕು ಮಾಡಿಕೊಡ್ತಾನೆ. ನೀವು ಪರಿಶ್ರಮ ಹಾಕಿ, ಆಗ ನೀವು ಯಾವ ಪ್ರಪಂಚಕ್ಕೆ ಬಂದಿದ್ದೀರಾ ಅನ್ನೋದು ಅಷ್ಟೇನು ಮುಖ್ಯ ಅನ್ಸಲ್ಲ. ನೀವಿಲ್ಲಿಗೆ ಹೇಗೆ ಬಂದ್ರಿ ಅನ್ನೋದು ಅಷ್ಟೇನು ಮುಖ್ಯ ಅಲ್ವೇ ಅಲ್ಲ. ಯಾವುದಾದ್ರೂ ಮುಖ್ಯ ಆಗತ್ತೆ ಅಂದರೆ ಅದು ನೀವಿಲ್ಲಿಂದ ಹೋಗೋವಾಗ ಈ ಪ್ರಪಂಚನ ಹೇಗೆ ಬಿಟ್ಟು ಹೋಗಿದ್ದೀರಾ ಅನ್ನೋದು. ಇನ್ಮೇಲೆ ಹೀಗೆ ಯೋಚನೆ ಮಾಡಿ, ಯಾವುದು ಯಾರಿಗೋ ನರಕ ಆಗಿದೆಯೋ ಅದನ್ನ ಯಾರಿಗಾದ್ರೂ ಸ್ವರ್ಗ ಮಾಡಿಕೊಟ್ಟು ಹೋದ್ರೆ ನಿಮ್ಮ ಜೀವನ ಮತ್ತು ನಿಮ್ಮ ಪ್ರಪಂಚ ಎರಡೂ ಸಾರ್ಥಕ ಆಗೋಗತ್ವೆ. ರಾಧೇ ರಾಧೇ.